ಆತ್ಮೀಯರೇ, Education is the power ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ಈ ವಿಡಿಯೋದಲ್ಲಿ ಭಾರತಕ್ಕೆ ಯುರೋಪಿಯನ್ನರ ಆಗಮನ ಈ ಪಾಠದ ಮೊದಲನೇ ಭಾಗವನ್ನು ತಾವೆಲ್ಲರೂ ಅಭ್ಯಾಸ ಮಾಡಿದ್ದೀರಿ. ಇವತ್ತಿನ ಈ ವಿಡಿಯೋದಲ್ಲಿ ಭಾರತಕ್ಕೆ ಯುರೋಪಿಯನ್ನರ ಆಗಮನದ ಮುಂದುವರೆದ ಭಾಗ ಅಭ್ಯಾಸ ಮಾಡೋಣ. ಬನ್ನಿ, ಹಾಗಾದರೆ ಪರೀಕ್ಷಾ ದೃಷ್ಟಿಯಿಂದ ಮುಖ್ಯವಾದಂಥ 2 ಅಂಕಗಳಿಗೆ ನಿರೀಕ್ಷೆ ಮಾಡುವಂಥ ಈ ಅಧ್ಯಾಯವನ್ನು ಅಭ್ಯಾಸ ಮಾಡೋಣ. ಅಧ್ಯಾಯ 1, ಭಾರತಕ್ಕೆ ಯುರೋಪಿಯನ್ನರ ಆಗಮನ. ಪ್ರಮುಖ ಕಲಿಕಾಂಶಗಳು: ಭಾರತಕ್ಕೆ ವ್ಯಾಪಾರಕ್ಕಾಗಿ ಬಂದಂಥ ಯುರೋಪಿಯನ್ನರು, ಯುರೋಪಿಯನ್ನರ ರಾಜಕೀಯ ಏಳಿಗೆಯ ಹಿನ್ನೆಲೆಯಲ್ಲಿ ಕಾರ್ನಾಟಿಕ್ ಯುದ್ಧಗಳು, ಪ್ಲಾಸಿ ಕದನ, ಬಕ್ಸಾರ್ ಕದನ, ದ್ವಿಪ್ರಭುತ್ವ ಪದ್ಧತಿ ಮತ್ತು ಬ್ರಿಟಿಷರ ಆಕ್ರಮಣ ನೀತಿ. ಈ ಪ್ರಮುಖ ಅಂಶಗಳನ್ನು ಇವತ್ತಿನ ಈ ವಿಡಿಯೋದಲ್ಲಿ ಅಭ್ಯಾಸ ಮಾಡೋಣ. ಬನ್ನಿ, ಹಾಗಾದರೆ ಈ ಒಂದು ವಿಡಿಯೋವನ್ನು ಶುರು ಮಾಡೋಣ. ಆತ್ಮೀಯ ವಿದ್ಯಾರ್ಥಿಗಳೇ, ಹಿಂದಿನ ವಿಡಿಯೋದಲ್ಲಿ ತಾವುಗಳು ಭಾರತಕ್ಕೆ ಯಾರ್ಯಾರು ಬಂದರು ಮತ್ತು ಅವರ ಒಂದು ಎಲ್ಲೆಲ್ಲಿ ವ್ಯಾಪಾರ ಕೇಂದ್ರಗಳನ್ನು ಸ್ಥಾಪನೆ ಮಾಡಿದರು, ಭಾರತಕ್ಕೆ ಯುರೋಪಿಯನ್ನರು ಬರಲಿಕ್ಕೆ ಕಾರಣ ಏನು, ಯಾವ ರೀತಿ ವಾಸ್ಕೋಡಿಗಾಮ ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿದ, ಪೋರ್ಚುಗೀಸರ ಒಂದು ಸಮುದ್ರದ ನೀಲಿ ನೀರಿನ ನೀತಿ ಯಾವ ರೀತಿಯಾಗಿತ್ತು, ಪೋರ್ಚುಗೀಸರು ಯಾವ ರೀತಿ ತಮ್ಮ ಸಾಮ್ರಾಜ್ಯವನ್ನು ಇಲ್ಲಿ ಭಾರತದಲ್ಲಿ ವಿಸ್ತರಣೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು, ಅದಾದ ಬಳಿಕ ಡಚ್ಚರು, ಈ ಎಲ್ಲ ವಿಷಯಗಳನ್ನು ತಾವು ತಿಳಿದುಕೊಂಡಿದ್ದೀರಿ. ಇವತ್ತಿನ ಈ ವಿಡಿಯೋದಲ್ಲಿ ಬ್ರಿಟಿಷರು ಮತ್ತು ಫ್ರೆಂಚರ ನಡುವೆ ನಡೆದಂಥ ಕಾರ್ನಾಟಿಕ್ ಯುದ್ಧಗಳ ಬಗ್ಗೆ ತಿಳಿದುಕೊಳ್ಳೋಣ. ಆತ್ಮೀಯ ವಿದ್ಯಾರ್ಥಿಗಳೇ, ಪೋರ್ಚುಗೀಸರು ಮತ್ತು ಡಚ್ಚರು 18ನೇ ಶತಮಾನದ ಮಧ್ಯಂತರದ ವೇಳೆಗೆ ಬ್ರಿಟಿಷರು ಮತ್ತು ಫ್ರೆಂಚರ ಪೈಪೋಟಿಯನ್ನು ಎದುರಿಸಲಾಗದೆ ಭಾರತದ ರಾಜಕೀಯ ರಂಗದಿಂದ ಓಡಿ ಹೋಗ್ಬಿಟ್ರು, ಅಂದರೆ ಹಿಂದೆ ಸರಿದ್ರು. ಅಂತಿಮವಾಗಿ ಕಣದಲ್ಲಿ ಉಳಿದಂಥವ್ರು ಯಾರು? ಬ್ರಿಟಿಷರು ಮತ್ತು ಫ್ರೆಂಚರು. ದಕ್ಷಿಣ ಭಾರತದಲ್ಲಿ ತಮ್ಮ ರಾಜಕೀಯ ಪ್ರಭಾವವನ್ನು ಉಳಿಸಿಕೊಳ್ಳುವ ಸಲುವಾಗಿ ಶಕ್ತಿ ಪ್ರದರ್ಶನ ಮಾಡಲಿಕ್ಕೆ ಈ ಒಂದು ಯಾರು ಬ್ರಿಟಿಷರು ಮತ್ತು ಫ್ರೆಂಚರು ಶಕ್ತಿ ಪ್ರದರ್ಶನ ಮಾಡಲಿಕ್ಕೆ ಮುಂದಾದರು. ಇದೇ ಸಂದರ್ಭದಲ್ಲಿ ಹೈದರಾಬಾದ್ ಸಂಸ್ಥಾನ ಮತ್ತು ಕಾರ್ನಾಟಿಕ್ ಅಂದರೆ ತಮಿಳುನಾಡಿನ ಪೂರ್ವ ಭಾಗ, ಈ ಪ್ರಾಂತ್ಯದಲ್ಲಿ ರಾಜಕೀಯ ಅಸ್ಥಿರತೆಯ ಲಾಭ ಪಡೀಲಿಕ್ಕೆ ಫ್ರೆಂಚರು ಮತ್ತು ಬ್ರಿಟಿಷರು ಪ್ರಯತ್ನವನ್ನು ಮಾಡ್ತಾರೆ. ಅದರ ಪರಿಣಾಮವಾಗಿ ನಡೆದಂಥ 3 ಕರ್ನಾಟಕ ಯುದ್ಧಗಳು ನಾವು ನೋಡ್ತೇವೆ.
ಆತ್ಮೀಯ ವಿದ್ಯಾರ್ಥಿಗಳೇ, ಇಂಗ್ಲೆಂಡ್ ಮತ್ತು ಫ್ರಾನ್ಸ್ ಭಾರತ ಮತ್ತು ಅಮೇರಿಕಾಗಳಲ್ಲಿ ವಸಾಹತುವನ್ನು ಸ್ಥಾಪಿಸುವಲ್ಲಿ ಸ್ಪರ್ಧಿಗಳಾಗಿದ್ದರು. ಇದು ಇಬ್ಬರ ಮಧ್ಯೆ ಯುದ್ಧಗಳಿಗೆ ಕಾರಣ ಆಯಿತು. ದಕ್ಷಿಣ ಭಾರತದಲ್ಲಿ ತಮ್ಮ ಪ್ರಾಬಲ್ಯವನ್ನು ಸ್ಥಾಪಿಸುವ ಸಲುವಾಗಿ ಸುಮಾರು 20 ವರ್ಷಗಳ ಕಾಲ ಹೋರಾಟ ಮಾಡ್ತಾರೆ. ಅವರು ಪಾರಂಪರಿಕ ವೈರಿಗಳು ಕೂಡ ಆಗಿದ್ದರು. ಇವರ ಮಧ್ಯೆ ಈ ಒಂದು ಕಾರ್ನಾಟಿಕ್ ಯುದ್ಧಗಳು ನಡೀಲಿಕ್ಕೆ ಅದರ ಹಿನ್ನೆಲೆಯನ್ನು ತಿಳಿದುಕೊಳ್ಳೋಣ. ಮೊದಲು 1724ರಲ್ಲಿ ಹೈದರಾಬಾದ್ ಸಂಸ್ಥಾನವನ್ನು ಅಸಫ್ ಜಾ ಅಂತಕ್ಕಂಥ ಒಬ್ಬ ನವಾಬ ಆಳ್ತಾನೆ. ಈತನ ಒಂದು ಅಧೀನದಲ್ಲಿ ಕಾರ್ನಾಟಿಕ್ ಪ್ರಾಂತ್ಯ ಇರ್ತದೆ. ಆ ಕಾರ್ನಾಟಿಕ್ ಪ್ರಾಂತ್ಯವನ್ನು ದೋಸ್ತ್ ಅಲಿ ಎಂಬಾತ ಆಳ್ವಿಕೆ ಮಾಡ್ತಿರ್ತಾನೆ. ಈ ದೋಸ್ತ್ ಅಲಿ ಅಸಫ್ ಜಾನ್ಗೆ ನಿಷ್ಠನಾಗಿ ಕೆಲಸ ಮಾಡ್ತಾ ಇರಲ್ಲ. ಇಂಥ ಒಂದು ಸಂದರ್ಭದಲ್ಲಿ 1740ರಲ್ಲಿ ಮರಾಠರು ಕಾರ್ನಾಟಿಕ್ ಪ್ರಾಂತ್ಯವನ್ನು ಲೂಟಿ ಮಾಡಿ ದೋಸ್ತ್ ಅಲಿಯನ್ನು ಕೊಂದುಬಿಟ್ಟು ಅವನ ಅಳಿಯ ಆಗಿರ್ತಕ್ಕಂಥ ಚಂದಾ ಸಾಹೇಬನನ್ನು ಸತಾರದಲ್ಲಿ ಸೆರೆಯಲ್ಲಿ ಇಡ್ತಾರೆ. ಆಗ ಅಸಫ್ ಜಾ ಏನು ಮಾಡ್ತಾನೆ, ಮತ್ತೊಬ್ಬ ನಂಬಿಕಸ್ಥ ವ್ಯಕ್ತಿಯಾಗಿರ್ತಕ್ಕಂಥ ಅನ್ವರುದ್ದೀನನ್ನು ಕಾರ್ನಾಟಿಕ್ನ ನವಾಬನಾಗಿ ನೇಮಕ ಮಾಡಿರ್ತಾನೆ. ಇದು ಒಂದು ಕಾರ್ನಾಟಿಕ್ ಪ್ರದೇಶದ ಮೊದಲನೇ ಕಾರ್ನಾಟಿಕ್ ಯುದ್ಧದ ಪರಿಸ್ಥಿತಿಯಾಗಿರ್ತದೆ. ಮೊದಲನೇ ಕಾರ್ನಾಟಿಕ್ ಯುದ್ಧ 1746ರಿಂದ 1748ರವರೆಗೆ ಈ ಒಂದು ಮೊದಲನೇ ಕಾರ್ನಾಟಿಕ್ ಯುದ್ಧ ನಡೀತದೆ. ಇಲ್ಲಿ ಫ್ರೆಂಚರ ಗವರ್ನರ್ ಜನರಲ್ ಆಗಿ ಬರ್ತಾನೆ ಯಾರು? ಡೂಪ್ಲೆ. ಈತ ಏನು ಮಾಡ್ತಾನೆ, ಬ್ರಿಟಿಷರಿಂದ ಮದ್ರಾಸನ್ನು ವಶಪಡಿಸ್ಕೋಬೇಕು ಅಂಥೇಳಿ ತನ್ನ ಒಬ್ಬನ ಒಂದು ಶಕ್ತಿ ಸಹಾಯದಿಂದ ಮದ್ರಾಸನ್ನು ವಶಪಡಿಸ್ಕೊಳ್ಳಿಕ್ಕೆ ಅಸಾಧ್ಯ ಅಂಥೇಳಿ ಮನಗಂಡಂಥ ಈ ಒಬ್ಬ ಡೂಪ್ಲೆ ಏನು ಮಾಡ್ತಾನೆ, ಮಾರಿಷಸ್ನಿಂದ ಲಾಬೋರ್ಡಿನಾಯ್ಸ್ನನ್ನು ಕರೆಸ್ಕೊತಾನೆ. ಈ ಮಾರಿಷಸ್ನಿಂದ ಲಾಬೋರ್ಡಿನಾಯ್ಸನ್ನು ಕರೆಸ್ಕೊಂಡು ಇಬ್ಬರೂ ಸೇರಿ ಬ್ರಿಟಿಷರಿಂದ ಮದ್ರಾಸನ್ನು ವಶಪಡಿಸ್ಕೊತಾರೆ. ಆಗ ಅಸಹಾಯಕರಾಗಿರ್ತಕ್ಕಂಥ ಬ್ರಿಟಿಷರು ಕಾರ್ನಾಟಿಕ್ನ ನವಾಬ ಆಗಿರ್ತಕ್ಕಂಥ ಅನ್ವರುದ್ದೀನನ ಮೊರೆ ಹೋಗ್ತಾರೆ. ಆಗ ಅನ್ವರುದ್ದೀನ್ ಏನು ಮಾಡ್ತಾನೆ, ಸೈನ್ಯವನ್ನು ಕೊಟ್ಟು ಕಳಿಸ್ತಾನೆ. ಫ್ರೆಂಚರ ಸೈನ್ಯ ಆ ಅನ್ವರುದ್ದೀನ್ ಸೈನ್ಯವನ್ನು ಸಹ ಸೋಲಿಸ್ಬಿಡ್ತದೆ. ಬ್ರಿಟಿಷರಿಗೆ ಏನಾದರೂ ಮಾಡಿ ಈ ಫ್ರೆಂಚರಿಂದ ಮದ್ರಾಸನ್ನು ಮರಳಿ ಪಡ್ಕೋಬೇಕು ಅಂಥೇಳಿ ಒಂದು ಸಂಚನ್ನು ಹೂಡ್ತಾರೆ. ಯಾವ ಸಂಚದು ಅಂತಂದರೆ, ಮಾರಿಷಸ್ನಿಂದ ಬಂದಂಥ ಲಾಬೋರ್ನಾಯ್ಸನ್ನು ತಮ್ಮ ಕಡೆಗೆ ಸೆಳೆದುಕೊಳ್ಬೇಕು ಅಂಥೇಳಿ ಏನು ಮಾಡ್ತಾರೆ, ಲಾಬೋರ್ಡ್ ನಾಯ್ಸನಿಗೆ ಹಣದ ಒಂದು ಆಮಿಷವನ್ನು ತೋರಿಸ್ತಾರೆ. ಆಗ ಲಾಬೋರ್ಡ್ ನಾಯ್ಸ್ ಏನು ಮಾಡಿಬಿಡ್ತಾನೆ ಅಂತಂದರೆ, 40,000 ಪೌಂಡ್ ಹಣವನ್ನು ಪಡ್ಕೊಂಡ್ಬಿಟ್ಟು ಮದ್ರಾಸನ್ನು ಡೂಪ್ಲೆಗೆ ಯಾವುದೇ ಒಂದು ವಿಚಾರವನ್ನು ತಿಳಿಸದೆ ವಾಪಸ್ ಬ್ರಿಟಿಷರಿಗೆ ಮದ್ರಾಸನ್ನು ಕೊಟ್ಟು ವಾಪಸ್ ಮಾರಿಷಸ್ಗೆ ಹೋಗ್ಬಿಡ್ತಾನೆ. ಇದರಿಂದ ಕೋಪಗೊಂಡಂಥ ಡೂಪ್ಲೆ ಏನು ಮಾಡ್ತಾನೆ? ಮತ್ತೆ ಮದ್ರಾಸನ್ನು ವಶಪಡಿಸ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡ್ತಾನೆ. ಆದರೆ ಈ ಅಂತಿಮವಾಗಿ ಈ ಯುದ್ಧ ಯುರೋಪ್ನಲ್ಲಿ ಫ್ರಾನ್ಸ್ ಮತ್ತು ಇಂಗ್ಲೆಂಡ್ ನಡುವೆ ಎಕ್ಸ್ಲಾ ಚಾಪೆಲ್ ಒಪ್ಪಂದ ಆಗ್ತದೆ. ಆ ಫ್ರಾನ್ಸ್ನಲ್ಲಿ ನಡೆದಂಥ ಎಕ್ಸ್ಲಾ ಚಾಪೆಲ್ ಒಪ್ಪಂದದಿಂದ ಇಲ್ಲಿ ಫ್ರಾನ್ಸ್ ಮತ್ತು ಇಂಗ್ಲೆಂಡ್ ನಡುವೆ ನಡೆದಂಥ ಯುದ್ಧ ಕೊನೆಗೊಳ್ಳುತ್ತದೆ. ಹಾಗಾಗಿ ಮೊದಲನೇ ಕರ್ನಾಟಕ ಯುದ್ಧವನ್ನು ಕೊನೆಗೊಳಿಸಿದ ಒಪ್ಪಂದ ಯಾವುದು? ಎಕ್ಸ್ಲಾ ಚಾಪೆಲ್ ಒಪ್ಪಂದ. ಆತ್ಮೀಯ ವಿದ್ಯಾರ್ಥಿಗಳೇ, ಕನ್ಫ್ಯೂಸ್ ಮಾಡಿಕೊಳ್ಳೋಂಥ ಅವಶ್ಯಕತೆ ಇಲ್ಲ, ಸರಿಯಾಗಿ ಕೇಳಿ. ಮೊದಲನೇದಾಗಿ ಡೂಪ್ಲೆ ಏನು ಮಾಡ್ತಾನೆ? ಮಾರಿಷಸ್ನಿಂದ ಲಾಬೋರ್ಡನಾಯ್ಸನ್ನು ಕರೆಸ್ತಾನೆ. ಅವನ ಒಂದು ಸಹಾಯ ಪಡ್ಕೊಂಡು ಮದ್ರಾಸನ್ನು ವಶಪಡಿಸ್ಕೊತಾನೆ. ವಶಪಡಿಸ್ಕೊಂಡಾಗ ಬ್ರಿಟಿಷರು ಅನ್ವರುದ್ದೀನ್ನ ಸಹಾಯವನ್ನು ಕೇಳ್ತಾರೆ. ಅನ್ವರುದ್ದೀನ್ ಏನು ಮಾಡ್ತಾನೆ? ಸೈನ್ಯವನ್ನು ಕಳಿಸ್ತಾನೆ. ಆಗ ಫ್ರೆಂಚರು ಅನ್ವರುದ್ದೀನ್ ಸೈನ್ಯವನ್ನೂ ಸಹ ಸೋಲಿಸ್ತಾರೆ. ಆಗ ಅನಿವಾರ್ಯವಾಗಿ ಆ ಒಂದು ಬ್ರಿಟಿಷರು ಲಾಬೋರ್ಡ್ ನಾಯಸನನ್ನು ಒಳಗೆ ಸಂಚು ಮಾಡ್ಕೊಂಡ್ಬಿಟ್ಟು ಆತನನ್ನು ಹಣವನ್ನು ಕೊಟ್ಟು ಆತನಿಂದ ಮದ್ರಾಸನ್ನು ಪಡ್ಕೊಂಡು ಏನು ಮಾಡ್ತಾರೆ? ಬಿಟ್ಬಿಡ್ತಾರೆ. ಲಾಬೋರ್ಡ್ ನಾಯಸ್ ಹಣವನ್ನು ಪಡ್ಕೊಂಡು ಮರಳಿ ಮಾರಿಷಸ್ಗೆ ಹೊರಟೋಗ್ಬಿಡ್ತಾನೆ. ಈ ವಿಷಯ ಡೂಪ್ಲೆಗೆ ಗೊತ್ತಿರೋದಿಲ್ಲ. ಇದರಿಂದಾಗಿ ಡೂಪ್ಲೆ ಏನು ಮಾಡ್ತಾನೆ? ಕೋಪಗೊಂಡು ಮತ್ತೆ ಮದ್ರಾಸನ್ನು ವಶಪಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾನೆ. ಆದರೆ ಏನಾಗ್ಬಿಡ್ತದೆ? ಯುರೋಪ್ನಲ್ಲಿ ಎಕ್ಸ್ಲಾ ಚಾಪೆಲ್ ಒಪ್ಪಂದ ಆಗಿ ಈ ಯುದ್ಧ ಇಲ್ಲಿಗೆ ಕೊನೆಗೊಳ್ತದೆ. ಇದುವೇ ಒಂದನೇ ಕರ್ನಾಟಿಕ್ ಯುದ್ಧ. ಎರಡನೇ ಕರ್ನಾಟಿಕ್ ಯುದ್ಧವನ್ನು ತಿಳಿದುಕೊಳ್ಳೋಕ್ಕಿಂತ ಮುಂಚೆ ಅದರ ಹಿನ್ನೆಲೆಯನ್ನು ತಿಳಿದುಕೊಳ್ಳೋಣ. ಏನಾಗಿತ್ತು, ಯಾಕೆ ಒಂದು ಎರಡನೇ ಕರ್ನಾಟಕ ಯುದ್ಧ ನಡೀತು ಅಂತಂದರೆ, ಹೈದರಾಬಾದ್ ಸಂಸ್ಥಾನದಲ್ಲಿ ನಿಜಾಮ ಆಗಿರ್ತಕ್ಕಂಥ ಅಸಫ್ ಜಾ ಏನು ಮಾಡ್ತಾನೆ? 1748ರಲ್ಲಿ ಮರಣವನ್ನು ಅಪ್ತಾನೆ. ಆತನ ಒಂದು ಸಿಂಹಾಸನಕ್ಕಾಗಿ ಅಸಫ್ ಜಾನ ಮಗನಾಗಿರ್ತಕ್ಕಂಥ ನಾಸಿರ್ ಜಂಗ್ ಒಂದು ಕಡೆ ಆದರೆ, ಅವನ ಮಗಳ ಮಗ ಅಂದರೆ ಮೊಮ್ಮಗ, ಆತನ ಮಗಳ ಮಗ ಮೊಮ್ಮಗ ಮುಜಾಫರ್ ಜಂಗ್ ಒಂದು ಕಡೆ ಆಗ್ತಾನೆ. ಇವರಿಬ್ಬರ ಮಧ್ಯೆ ಸಿಂಹಾಸನಕ್ಕಾಗಿ ಕಲಹ ಏರ್ಪಡ್ತದೆ. ಅತ್ತ ಕರ್ನಾಟಿಕ್ ಪ್ರದೇಶದಲ್ಲಿ ಚಂದಾ ಸಾಹೇಬ್, ಮರಾಠರು ಚಂದಾ ಸಾಹೇಬ್ನನ್ನು ಒಂದು ಎಲ್ಲಿ ಸತಾರದಲ್ಲಿ ಜೈಲಿನಲ್ಲಿ ಇಟ್ಟಿರ್ತಾರಲ್ಲ, ಆ ಚಂದಾ ಸಾಹೇಬ್ ಏನು ಮಾಡ್ತಾನೆ? ಜೈಲಿನಿಂದ ಬಿಡುಗಡೆ ಹೊಂದಿ ಮತ್ತೆ ಅನ್ವರುದ್ದೀನ್ ಮತ್ತು ಚಂದಾ ಸಾಹೇಬನ ನಡುವೆ ಸಿಂಹಾಸನಕ್ಕಾಗಿ ಕಿತ್ತಾಟ ಆರಂಭ ಆಗ್ತದೆ. ಆಗ ಫ್ರೆಂಚರು ಏನು ಮಾಡ್ತಾರೆ? ಹೈದರಾಬಾದ್ನಲ್ಲಿ ಮುಜಾಫರ್ ಜಂಗ್, ಯಾರು ಮುಜಾಫರ್ ಜಂಗ್ ಅಂದರೆ ಮೊಮ್ಮಗ, ನಾಸಿರ್ ಅಸಫ್ ಜಾನ ಮಗಳ ಮಗ ಮುಜಾಫರ್ ಜಂಗನಿಗೂ ಕರ್ನಾಟಕನಲ್ಲಿ ಚಂದಾ ಸಾಹೇಬನಿಗೂ ಬೆಂಬಲ ಕೊಡ್ತಾರೆ.
ಇದಕ್ಕೆ ಪ್ರತಿಯಾಗಿ ಬ್ರಿಟಿಷರು ಏನು ಮಾಡ್ತಾರೆ? ನಾಸಿರ್ ಜಂಗ್, ಅಂದರೆ ಅಸಫ್ ಜಾನ ಮಗ ನಾಸಿರ್ ಜಂಗನಿಗೂ ಮತ್ತು ಅನ್ವರುದ್ದೀನನಿಗೂ ಬೆಂಬಲ ಕೊಡ್ತಾರೆ. 1749ರಲ್ಲಿ ಚಂದಾ ಸಾಹೇಬ್, ಮುಜಾಫರ್ ಜಂಗ್ ಮತ್ತು ಫ್ರೆಂಚ್ ಪಡೆಗಳು. ನೋಡ್ರಿ, ಫ್ರೆಂಚರು ಯಾರ್ಯಾರಿಗೆ ಬೆಂಬಲ ಕೊಟ್ಟಿರ್ತಾರೆ? ಚಂದಾ ಸಾಹೇಬ್ ಮತ್ತು ಮುಜಾಫರ್ ಜಂಗ್. ಆ ಮುಜಾಫರ್ ಜಂಗ್ ಮತ್ತು ಚಂದಾ ಸಾಹೇಬ್, ಫ್ರೆಂಚ್ ಪಡೆಗಳು ಒಟ್ಟಾಗಿ ಅನ್ವರುದ್ದೀನನ್ನು ಕೊಲ್ತಾರೆ. ಇದರಿಂದಾಗಿ ಪರಿಣಾಮವಾಗಿ ಚಂದಾ ಸಾಹೇಬ್ ಕರ್ನಾಟಕನ ನವಾಬ ಆಗ್ತಾನೆ. ಅನ್ವರುದ್ದೀನ್ನ ಮಗ ಮೊಹಮ್ಮದ್ ಅಲಿ, ಈತ ಏನು ಮಾಡ್ತಾನೆ? ಬ್ರಿಟಿಷರ ನೆರವಿನಿಂದ ತಿರುಚನಾಪಳ್ಳಿಯಲ್ಲಿ ನೆಲೆ ನಿಲ್ತಾನೆ. ಅತ್ತ ಹೈದರಾಬಾದ್ನಲ್ಲಿ ಮುಜಾಫರ್ ಜಂಗ್ ಚಂದಾ ಸಾಹೇಬ್ ಮತ್ತು ಫ್ರೆಂಚರ ಸಹಾಯದಿಂದ ನಾಸಿರ್ ಜಂಗ್ನನ್ನು ಕೊಂದು ನಿಜಾಮನಾದರೂ ಕೂಡ ಸ್ವಲ್ಪೇ ದಿನಗಳಲ್ಲಿ ಅಂತ ಏನು ಅರಮನೆಯಲ್ಲಿ ನಡೆದಂಥ ಒಂದು ಗಲಾಟೆಯಿಂದ ಏನು ಮಾಡ್ತಾನೆ? ಅವನು ಹತ್ಯೆಗೀಡಾಗ್ತಾನೆ. ಅವನ ಸ್ಥಾನಕ್ಕೆ ಫ್ರೆಂಚರು ಅಸಫ್ ಜಾನ್ನ ಮತ್ತೊಬ್ಬ ಮಗ ಆಗಿರ್ತಕ್ಕಂಥ ಸಲಾಬತ್ ಜಂಗ್ನನ್ನು ಈಗ ನಿಜಾಮ್ನನ್ನಾಗಿ ಮಾಡ್ತಾರೆ. ಇದು ಹಿನ್ನೆಲೆ. ಈಗ ನೋಡೋಣ ಎರಡನೇ ಕಾರ್ನಾಟಿಕ್ ಯುದ್ಧ. 1749ರಿಂದ 1754ರವರೆಗೆ ಈ ಎರಡನೇ ಕಾರ್ನಾಟಿಕ್ ಯುದ್ಧ ನಡೀತದೆ. ನೋಡಿ, ಬದಲಾದ ಸನ್ನಿವೇಶದಲ್ಲಿ ಫ್ರೆಂಚರು ಏನು ಮಾಡ್ತಾರೆ? ಅಸಫ್ ಜಾನ ಮತ್ತೊಬ್ಬ ಮಗ ಆಗಿರ್ತಕ್ಕಂಥ ಸಲಾಬತ್ ಜಂಗ್ನನ್ನು ಹೈದರಾಬಾದಿನ ನಿಜಾಮ್ನನ್ನಾಗಿ ಮಾಡ್ತಾರೆ. ಅವನನ್ನು ರಕ್ಷಣೆ ಮಾಡುವುದಕ್ಕೋಸ್ಕರ ಆಸ್ಥಾನದಲ್ಲಿ ಫ್ರೆಂಚರು ತಮ್ಮ ಸೈನ್ಯ ಸಹಿತ ಬುಸ್ಸಿ ಅಂತಕ್ಕಂಥ ಅಧಿಕಾರಿಯನ್ನು ನೇಮಕ ಮಾಡ್ತಾರೆ. ಮತ್ತೊಂದು ಕಡೆ ಏನಾಗ್ತದೆ? ಫ್ರೆಂಚರ ಬೆಂಬಲದಿಂದ ಚಂದಾ ಸಾಹೇಬ್ ಕರ್ನಾಟಕನ ನವಾಬ ಆಗ್ತಾನೆ. ಆದರೆ ಇಂಗ್ಲೀಷ್ ಈಸ್ಟ್ ಇಂಡಿಯಾ ಕಂಪನಿಯ ಅಧಿಕಾರಿ ರಾಬರ್ಟ್ ಕ್ಲೈವ್ ಬರ್ತಾನೆ. ಈ ರಾಬರ್ಟ್ ಕ್ಲೈವ್ ಕರ್ನಾಟಕದ ರಾಜಧಾನಿಯಾಗಿರ್ತಕ್ಕಂಥ ಆರ್ಕಾಟಿನ ಮೇಲೆ ಆಕ್ರಮಣ ಮಾಡಿ ಫ್ರೆಂಚರು ಮತ್ತು ಚಂದಾ ಸಾಹೇಬ್ನನ್ನು ಸೋಲಿಸ್ತಾನೆ. ಅಂತಿಮವಾಗಿ ಈ ಯುದ್ಧದಲ್ಲಿ ಚಂದಾ ಸಾಹೇಬ್ ಬಂಧಿಸಿ ಹತ್ಯೆಗೆ ಒಳಗಾಗ್ತಾನೆ. ಅವನ ಸ್ಥಾನಕ್ಕೆ ಬ್ರಿಟಿಷರು ಅನ್ವರುದ್ದೀನ್ನ ಮಗನಾಗಿರ್ತಕ್ಕಂಥ ಮೊಹಮ್ಮದ್ ಅಲಿಯನ್ನು ನವಾಬ್ನನ್ನಾಗಿ ಮಾಡ್ತಾರೆ. ಕೊನೆಗೆ ಎರಡನೇ ಕರ್ನಾಟಕ ಯುದ್ಧ ಪಾಂಡಿಚೇರಿ ಒಪ್ಪಂದದೊಂದಿಗೆ ಮುಕ್ತಾಯವಾಗ್ತದೆ. ಫ್ರೆಂಚರು ಡೂಪ್ಲೆಯನ್ನು ತಮ್ಮ ಒಂದು ಹಿಂದಕ್ಕೆ ಕರೆಸ್ಕೊಳ್ತಾರೆ. ಈ ಯುದ್ಧ ಫ್ರೆಂಚರಿಗೆ ರಾಜಕೀಯ ಹಿನ್ನಡೆಯನ್ನು, ಬ್ರಿಟಿಷರಿಗೆ ಪ್ರತಿಷ್ಠೆಯನ್ನು ತಂದುಕೊಡ್ತದೆ. ಆತ್ಮೀಯ ವಿದ್ಯಾರ್ಥಿಗಳೇ, ಈ ಒಂದು ಯುದ್ಧದಲ್ಲೂ ಕೂಡ ಕನ್ಫ್ಯೂಸ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಒಂದು ಕಡೆ ಫ್ರೆಂಚರು, ಮತ್ತೊಂದು ಕಡೆ ಇಂಗ್ಲೀಷರು. ಫ್ರೆಂಚರ ಕಡೆ ಯಾರಿರ್ತಾರೆ? ಸಲಾಬತ್ ಜಂಗ್ ಹೈದರಾಬಾದಿನ ನಿಜಾಮ ಆಗಿರ್ತಾನೆ. ಮತ್ತು ಅರ್ಕಾಟಿನ ನವಾಬ ಆಗಿರ್ತಕ್ಕಂಥ, ಕರ್ನಾಟಕ ಪ್ರದೇಶದ ನವಾಬ ಯಾರು? ಚಂದಾ ಸಾಹೇಬ್. ಇವರು ಇಬ್ಬರ ಒಂದು ಬೆಂಬಲ ಯಾರಿಗಿರ್ತದೆ? ಫ್ರೆಂಚರಿಗೆ. ಫ್ರೆಂಚರ ಬೆಂಬಲ ಇವರಿಬ್ಬರಿಗೆ ಇರ್ತದೆ. ಇಲ್ಲಿ ಏನಂತಂದರೆ ಇಂಗ್ಲೀಷರು ಏನು ಮಾಡ್ತಾರೆ? ರಾಬರ್ಟ್ ಕ್ಲೈವ್ ಬರ್ತಾನೆ. ರಾಬರ್ಟ್ ಕ್ಲೈವನಿಗೂ ಮತ್ತು ಫ್ರೆಂಚರ ಫ್ರೆಂಚರು ಮತ್ತು ಚಂದಾ ಸಾಹೇಬ್ ನಡುವೆ ಯುದ್ಧ ನಡೆದಾಗ ಚಂದಾ ಸಾಹೇಬ್ನನ್ನು ಸೋಲಿಸಿ ಅವನನ್ನು ಹತ್ಯೆ ಮಾಡಲಾಗ್ತದೆ. ಅವನ ಸ್ಥಾನಕ್ಕೆ ಅನ್ವರುದ್ದೀನ್ ಮಗನಾಗಿರ್ತಕ್ಕಂಥ ಮಹಮ್ಮದ್ ಅಲಿಯನ್ನು ನವಾಬ್ನನ್ನಾಗಿ ಮಾಡ್ತಾರೆ. ಎರಡನೇ ಪಾಂಡಿಚೇರಿ ಒಪ್ಪಂದದಿಂದ ಎರಡನೇ ಕಾರ್ನಾಟಿಕ್ ಯುದ್ಧ ಕೊನೆಗೊಳ್ತದೆ. ಇದು ಎರಡನೇ ಕಾರ್ನಾಟಿಕ್ ಯುದ್ಧ. ಈಗ ನೋಡೋಣ ಮೂರನೇ ಕಾರ್ನಾಟಿಕ್ ಯುದ್ಧ, 1756ರಿಂದ 1763ರವರೆಗೆ, ಅಂದರೆ 7 ವರ್ಷಗಳ ಕಾಲ ಈ ಯುದ್ಧ ಅಂತಕ್ಕಂಥದ್ದು ನಡೀತದೆ. ಇಲ್ಲಿ ಫ್ರೆಂಚರ ಒಂದು ಗವರ್ನರ್ ಆಗಿ ಕೌಂಟ್ ಡಿ ಲಾಲಿ ಬಂದಿರ್ತಾನೆ. ಈತ 1760ರಲ್ಲಿ ವಾಂಡಿವಾಶ್ ಕೋಟೆಗೆ ಮುತ್ತಿಗೆ ಹಾಕಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಈ ನಿರ್ಣಾಯಕ ವಾಂಡಿವಾಶ್ ಕದನದಲ್ಲಿ ಬ್ರಿಟಿಷ್ ಸೇನಾಧಿಕಾರಿ, ಸಮರ್ಥ ಸೇನಾಧಿಕಾರಿ ಸರ್ ಐರ್ ಕೂಟ್ ಏನು ಮಾಡ್ತಾನೆ, ಫ್ರೆಂಚರನ್ನು ಸೋಲಿಸಿದ್ದಲ್ಲದೆ ಕ್ಯಾಪ್ಟನ್ ಬುಸಿಯನ್ನು, ಫ್ರೆಂಚರ ಒಂದು ಕ್ಯಾಪ್ಟನ್ ಆಗಿರ್ತಕ್ಕಂಥ ಬುಸಿಯನ್ನು ಸೆರೆ ಹಿಡಿತಾನೆ. ಆಗ ಕೌಂಟ್ ಡಿ ಲಾಲಿ ಏನು ಮಾಡ್ತಾನೆ, ತಪ್ಪಿಸ್ಕೊಂಡ್ಬಿಟ್ಟು ಪಾಂಡಿಚೇರಿಯಲ್ಲಿ ತಲೆ ಮರೆಸ್ಕೊಂಡು ಕೂಡ್ತಾನೆ. ಅಂತಿಮವಾಗಿ ಸರ್ ಐರ್ ಕೂಟ್ ಏನು ಮಾಡ್ತಾನೆ, ಪಾಂಡಿಚೇರಿಗೂ ಕೂಡ ಮುತ್ತಿಗೆ ಹಾಕಿದಾಗ ಅನಿವಾರ್ಯವಾಗಿ ಕೌಂಟ್ ಡಿ ಲಾಲಿ 1761ರಲ್ಲಿ ಬೇಷರತ್ತಾಗಿ ಶರಣಾಗ್ತಾನೆ. ಕಾರ್ನಾಟಿಕ್ ಯುದ್ಧಗಳ ಪರಿಣಾಮದಿಂದಾಗಿ ಏನಾಯಿತು ಅಂತ ನೋಡಿದರೆ, ಫ್ರೆಂಚರು ಏನು ಮಾಡ್ತಾರೆ, ಸಂಪೂರ್ಣವಾಗಿ ಸೋತು ತಮ್ಮ ಎಲ್ಲ ನೆಲೆಗಳನ್ನು ಕಳೆದುಕೊಳ್ತಾರೆ. ಆದಾಗ್ಯೂ ಕೂಡ 1763ರಲ್ಲಿ ನಡೆದಂಥ ಪ್ಯಾರಿಸ್ ಒಪ್ಪಂದದ ಪ್ರಕಾರ ಫ್ರೆಂಚರಿಗೆ ಪಾಂಡಿಚೇರಿಯನ್ನು ಹಿಂತಿರುಗಿಸಲಾಗ್ತದೆ. ಈ ಬೆಳವಣಿಗೆಗಳೊಂದಿಗೆ ದಕ್ಷಿಣ ಭಾರತದಲ್ಲಿ ಫ್ರೆಂಚರು ಏನಾಗ್ಬಿಡ್ತಾರೆ, ಮೂಲೆ ಗುಂಪಾಗ್ತಾರೆ. ಹೀಗೆ ಬ್ರಿಟಿಷರು ತಮ್ಮ ಜೊತೆ ಪೋರ್ಚುಗೀಸರು, ಡಚ್ಚರು ಮತ್ತು ಫ್ರೆಂಚರು ಎಲ್ಲ ಪ್ರತಿಸ್ಪರ್ಧಿಗಳನ್ನು ದಮನ ಮಾಡಿ ದಕ್ಷಿಣ ಭಾರತವನ್ನು ಗೆಲ್ಲುವ ಕಾರ್ಯದಲ್ಲಿ ಮಗ್ನರಾಗ್ತಾರೆ. ನೋಡಿ, ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆ. ದಕ್ಷಿಣ ಭಾರತದಲ್ಲಿ ರಾಜಕೀಯ ನಿಯಂತ್ರಣವನ್ನು ಸಾಧಿಸಿದಂಥ ಬ್ರಿಟಿಷರು 18ನೇ ಶತಮಾನದ ದ್ವಿತೀಯಾರ್ಧದಲ್ಲಿ ಸಂಪದ್ಭರಿತವಾದಂಥ ಬಂಗಾಳ ಪ್ರಾಂತ್ಯದ ಮೇಲೆ ಪೂರ್ಣ ನಿಯಂತ್ರಣವನ್ನು ಸಾಧಿಸಲಿಕ್ಕೆ ಮುಂದಾಗ್ತಾರೆ. ನೋಡಿ, ಸಾಕಷ್ಟು ಕೃಷಿ, ವಾಣಿಜ್ಯ, ಕೈಗಾರಿಕಾ ಕ್ಷೇತ್ರದಲ್ಲಿ ಬಂಗಾಳ ಪ್ರಾಂತ್ಯ ಸಮೃದ್ಧವಾದಂಥ ಬೆಳವಣಿಗೆಯನ್ನು ಹೊಂದಿರ್ತದೆ. ಇಂಗ್ಲೀಷ್ ಈಸ್ಟ್ ಇಂಡಿಯಾ ಕಂಪನಿ ಈ ಪ್ರಾಂತ್ಯದಿಂದ ಅಪಾರ ಲಾಭವನ್ನು ಗಳಿಸ್ತಾ ಇರ್ತದೆ. ಇದರಿಂದಾಗಿ 1717ರಲ್ಲಿ ಮೊಘಲ್ ದೊರೆ ಏನು ಮಾಡಿರ್ತಾನೆ, ಫರೂಕ್ ಶಿಯಾರ್ ಬಂಗಾಳದಲ್ಲಿ ಮುಕ್ತ ವ್ಯಾಪಾರ ನಡೆಸಲಿಕ್ಕೆ ಕಂಪನಿಗೆ ಒಂದು ನೀಡಿದಂಥ ದಸ್ತಕಗಳೇ ಅವರ ಒಂದು ಲಾಭಕ್ಕೆ ಕಾರಣ ಆಗಿರ್ತದೆ. ದಸ್ತಕಗಳಂದ್ರೆ ಏನು ಅಂದರೆ ಪರವಾನಗಿ ಪತ್ರ, ಪರ್ಮಿಷನ್ ಲೆಟರ್. ಅಂದರೆ ಯಾವುದೇ ತೆರಿಗೆಯನ್ನು ಕಟ್ಟದೆ ಸರಕುಗಳ ಆಮದು ಮತ್ತು ರಫ್ತು ಮಾಡಲಿಕ್ಕೆ ಸರಕುಗಳನ್ನು ಸಾಗಾಣಿಕೆ ಮಾಡಲಿಕ್ಕೆ ಬೇಕಾಗುವಂತಹ ಒಂದು ಪರವಾನಗಿ ಪತ್ರವನ್ನು ಮೊಘಲ್ ಸಾಮ್ರಾಟ ಫರೂಖ್ ಶಿಯಾರ್ ಏನು ಮಾಡಿರ್ತಾನೆ, ಈ ಒಂದು ಈಸ್ಟ್ ಇಂಡಿಯಾ ಕಂಪನಿಗೆ ಕೊಟ್ಟಿರ್ತಾನೆ. ಇದರಿಂದಾಗಿ ಈಸ್ಟ್ ಇಂಡಿಯಾ ಕಂಪನಿ ಅಪಾರ ಲಾಭವನ್ನು ಪಡೀತದೆ. ಆದರೆ ಕಂಪನಿಗೆ ಸೀಮಿತ ಆಗಿರ್ತಕ್ಕಂಥ ಈ ದಸ್ತಕಗಳನ್ನು ಕಂಪನಿ ನೌಕರರು ಕೂಡ ತಮ್ಮ ಖಾಸಗಿ ವ್ಯಾಪಾರಕ್ಕಾಗಿ ದುರುಪಯೋಗ ಪಡಿಸ್ಕೊತಾರೆ. ಇದರಿಂದಾಗಿ ಬಂಗಾಳ ಸರ್ಕಾರಕ್ಕೆ ಅಪಾರವಾದ ನಷ್ಟ ಉಂಟಾಗ್ತದೆ. ಆದ್ದರಿಂದ ಮುರ್ಷಿದ್ ಅಲಿ ಖಾನ್ನಿಂದ ಅಲಿವರ್ದಿ ಖಾನ್ವರೆಗೆ ಆಳಿದಂಥ ಬಂಗಾಳದ ಎಲ್ಲ ನವಾಬರುಗಳು ಕೂಡ ದಸ್ತಕದ ದುರುಪಯೋಗವನ್ನು ತಡಿಬೇಕು ಅಂಥೇಳಿ ವಿರೋಧವನ್ನು ಮಾಡ್ತಾ ಇರ್ತಾರೆ. ಮುಂದೆ ಇದೇ ವಿಚಾರ ನವಾಬ ಮತ್ತು ಕಂಪನಿ ನಡುವೆ ಸಂಘರ್ಷ ಮಾಡಲಿಕ್ಕೆ, ಸಂಘರ್ಷಕ್ಕೆ ಎಡೆ ಮಾಡಿಕೊಡ್ತದೆ. ಇದರ ಪರಿಣಾಮವಾಗಿ ಭಾರತದ ಇತಿಹಾಸಕ್ಕೆ ಹೊಸ ತಿರುವನ್ನು ಕೊಟ್ಟಂತಹ ಅತ್ಯಂತ ಮಹತ್ವಪೂರ್ಣ ಆಗಿರ್ತಕ್ಕಂಥ ಎರಡು ಯುದ್ಧಗಳು ನಡೀತವೆ. ಅವುಗಳೇ ಪ್ಲಾಸಿ ಕದನ ಮತ್ತು ಬಕ್ಸಾರ್ ಕದನ. ಪ್ಲಾಸಿ ಕದನ 1757. ಬಂಗಾಳದ ನವಾಬನಾಗಿರ್ತಕ್ಕಂಥ ಅಲಿವರ್ದಿ ಖಾನ್ 1756ರಲ್ಲಿ ನಿಧನನಾಗ್ತಾನೆ. ಆತನ ನಂತರ ಬಂದಂಥ ಆತನ ಮೊಮ್ಮಗ ಸಿರಾಜ್ ಉದ್ದೌಲ್ ಅಧಿಕಾರಕ್ಕೆ ಬರ್ತಾನೆ. ಈತ ಯುವ ನವಾಬನಾಗಿರ್ತಕ್ಕಂಥ ಸಿರಾಜ್ ಉದ್ದೌಲ್ ಮತ್ತು ಬ್ರಿಟಿಷರಿಗೂ 1757ರಲ್ಲಿ ಇತಿಹಾಸ ಪ್ರಸಿದ್ಧಿಯಾಗಿರ್ತಕ್ಕಂಥ ಪ್ಲಾಸಿ ಕದನ ನಡೀತದೆ. ಈ ಕದನ ಯಾಕೆ ನಡೀತು, ಇದಕ್ಕೆ ಕಾರಣಗಳೇನು ಅಂತ ನೋಡಿದರೆ, ಮೊದಲನೇದಾಗಿ ದಸ್ತಕಗಳ ದುರುಪಯೋಗ. ನಾನು ಆಗಲೇ ಹೇಳಿದೆ, ದಸ್ತಕಗಳಂದ್ರೇನು? ಪರವಾನಿಗೆ ಪತ್ರಗಳು. ಈ ಕಂಪನಿ ವ್ಯಾಪಾರಕ್ಕಾಗಿ ನೀಡಿದಂಥ ದಸ್ತಕಗಳನ್ನು ಬ್ರಿಟಿಷ್ ನೌಕರರು ತಮ್ಮ ಖಾಸಗಿ ಒಂದು ವ್ಯಾಪಾರಕ್ಕಾಗಿ ಬಳಸಿಕೊಂಡಿದ್ದರಿಂದಾಗಿ ಒಂದು ಬಂಗಾಳದ ರಾಜ್ಯದ ಬೊಕ್ಕಸಕ್ಕೆ ನಷ್ಟ ಆಗ್ತದೆ. ಇದನ್ನು ಸಿರಾಜುದ್ದೌಲ ಏನು ಮಾಡ್ತಾನೆ, ಇದನ್ನು ತಿರಸ್ಕಾರ ಮಾಡ್ತಾನೆ, ಇದನ್ನು ವಿರೋಧ ಮಾಡ್ತಾನೆ. ಮೊದಲನೇ ಕಾರಣ. ಎರಡನೇದು, ಅನುಮತಿ ಇಲ್ಲದೆ ಕೋಟೆಯನ್ನು ದುರಸ್ತಿ ಮಾಡಿರ್ತಕ್ಕಂಥದ್ದು. ಏನಿದು ಅಂತಂದರೆ, ಪರಸ್ಪರ ಪ್ರತಿಸ್ಪರ್ಧಿಗಳಾಗಿರ್ತಕ್ಕಂಥ ಬ್ರಿಟಿಷರು ಮತ್ತು ಫ್ರೆಂಚರು ಏನು ಮಾಡಿರ್ತಾರೆ, ತಮ್ಮ ತಮ್ಮ ವ್ಯಾಪಾರಿ ಕೋಟೆಗಳನ್ನು ಶಸ್ತ್ರಾಸ್ತ್ರಗಳಿಂದ ಬಲಪಡಿಸಿಕೊಳ್ಳಿಕ್ಕೆ ತೊಡಗಿರ್ತಾರೆ. ನಿಮಗೆ ಗೊತ್ತಿದೆ, ಇಲ್ಲಿ ಏನಪ್ಪ ಅಂತಂದರೆ ಬ್ರಿಟಿಷರು ಏನು ಮಾಡಿರ್ತಾರೆ, ಮದ್ರಾಸ್ನಲ್ಲಿ ಕೋಟೆಯನ್ನು ಕಟ್ಟಿರ್ತಾರೆ, ಕಲ್ಕತ್ತಾದಲ್ಲಿ ಕೋಟೆಯನ್ನು ಕಟ್ಟಿರ್ತಾರೆ, ಬಾಂಬೆಯಲ್ಲಿ ಏನಂತಂದರೆ ಬಾಂಬೆಯನ್ನು ಬಾಡಿಗೆಗೆ ಪಡೆದಿರ್ತಾರೆ. ಈ ರೀತಿ ಏನು ಮಾಡಿರ್ತಾರೆ, ವ್ಯಾಪಾರದ ಕೋಟೆಗಳನ್ನು ಕಟ್ಕೊಂಡು ಶಸ್ತ್ರಾಸ್ತ್ರಗಳನ್ನು ತುಂಬಿಕೊಂಡಿರ್ತಾರೆ. ಅನುಮತಿ ಪಡೆಯದೆ ಕೋಟೆಯನ್ನು ದುರಸ್ತಿ ಮಾಡಿದ್ರಿಂದ ಫಿರಂಗಿಗಳನ್ನು ತೆಗೆದು ಹಾಕಲಿಕ್ಕೆ ಸಿರಾಜುದ್ದೌಲ್ ಏನು ಮಾಡ್ತಾನೆ, ಅವರಿಗೆ ಸೂಚನೆಯನ್ನು ಕೊಡ್ತಾನೆ. ಆದರೂ ಸಹ ಏನು ಮಾಡೋದಿಲ್ಲ, ಬ್ರಿಟಿಷರು ಅದನ್ನು ಪಾಲಿಸೋದಿಲ್ಲ. ಹೀಗಾಗಿ ಸಿರಾಜುದ್ದೌಲ್ ಕೋಪಗೊಳ್ತಾನೆ. ಮೂರನೇ ಪಾಯಿಂಟ್ ನೋಡೋದಾದರೆ ಕಪ್ಪು ಕೋಣೆಯ ದುರಂತ.
ಏನಿದು? ಆಗ ಸಿರಾಜುದ್ದೌಲ್ ಏನು ಮಾಡ್ತಾನೆ, ಬ್ರಿಟಿಷರ ಫೋರ್ಟ್ ವಿಲಿಯಂ ಕೋಟೆಯನ್ನು ಸುಲಭವಾಗಿ ಗೆದ್ದು ಆ ಕೆಲವರನ್ನು ಸೆರೆ ಹಿಡಿತಾನೆ. ಸೆರೆ ಹಿಡಿದಂಥ ಸಿರಾಜುದ್ದೌಲ್ ಏನು ಮಾಡಿಬಿಡ್ತಾನೆ, 146 ಬ್ರಿಟಿಷರನ್ನು ಒಂದು ಚಿಕ್ಕ ಕೊಠಡಿಯಲ್ಲಿ ಬಂಧಿಸಿಬಿಡ್ತಾನೆ. ಆ ಚಿಕ್ಕ ಕೊಠಡಿಯಲ್ಲಿ ಬಂಧಿಸಿದಾಗ ಅವರೆಲ್ಲ ಉಸಿರುಗಟ್ಟಿ 123 ಮಂದಿ, ನೋಡಿರಿ, 146ರಲ್ಲಿ 123 ಜನ ಉಸಿರುಗಟ್ಟಿ ಸತ್ತೋಗ್ಬಿಡ್ತಾರೆ. ಅದರಿಂದಾಗಿ ಈ ಸುದ್ದಿ ಕೇಳಿದಂಥ ರಾಬರ್ಟ್ ಕ್ಲೈವ್ ಏನು ಮಾಡ್ತಾನೆ, ಬಲಿಷ್ಠ ಸೇನೆಯೊಂದಿಗೆ ಬಂಗಾಳಕ್ಕೆ ಬರ್ತಾನೆ. ಈ ರೀತಿ ಮೊದಲು ನವಾಬನ ವಿರೋಧಿಗಳಾಗಿರ್ತಕ್ಕಂಥ ಮಾಣಿಕ್ ಚಂದ್, ನೇಮಿ ಚಂದ್, ಜಗತ್ ಸೇಠ್ ಇವರೆಲ್ಲ ಬಂಗಾಳದ ಲೇವಾದೇವಿಗಾರರು. ನೋಡ್ರಿ, ಇವರೆಲ್ಲ ಏನಂತಂದರೆ ಟ್ಯಾಕ್ಸನ್ನು ಕಟ್ಟೋದಕ್ಕೆ ಏನು ಅಪೋಸ್ ಮಾಡ್ತಾ ಇರ್ತಾರೆ. ಹಾಗಾಗಿ ಆ ಒಂದು ಸಿರಾಜುದ್ದೌಲ್ನ ವಿರೋಧಿಗಳ್ಯಾರು, ಶತ್ರುವಿನ ಶತ್ರು ಮಿತ್ರ ಅಂತ ಏನು ಹೇಳ್ತಾರಲ್ಲ, ಹಾಗಾಗಿ ಆ ಟೆಕ್ನಿಕ್ಕನ್ನು ರಾಬರ್ಟ್ ಕ್ಲೈವ್ ಏನು ಮಾಡ್ತಾನೆ, ಬಳಸ್ತಾನೆ. ಮೊದಲಾದ ಒಂದು ಆ ಸಿರಾಜುದ್ದೌಲ್ನ ಒಂದು ವೈರಿಗಳು ಯಾರಿದ್ದಾರೆ ಅವರನ್ನು, ಶ್ರೀಮಂತರನ್ನು ತನ್ನತ್ತ ಸೆಳೆದುಕೊಳ್ತಾನೆ. ನಂತರ ಸಿರಾಜುದ್ದೌಲ್ನ ಸೇನಾಧಿಪತಿಯಾಗಿರ್ತಕ್ಕಂಥ ಮೀರ್ ಜಾಫರ್ನನ್ನು ಏನು ಮಾಡ್ತಾನೆ, ಅವನಿಗೆ ಆಸೆಯನ್ನು ಹುಟ್ಟಿಸ್ತಾನೆ. ಏನಂದರೆ, ನೀನು ಈ ಯುದ್ಧದಲ್ಲಿ ತಟಸ್ಥನಾಗಿ ಉಳಿದಿದ್ದೇ ಆದರೆ ನಿನ್ನನ್ನೇ ಬಂಗಾಳದ ನವಾಬನನ್ನಾಗಿ ಮಾಡ್ತೇವೆ ಅಂತ ಅಂದಾಗ ಏನಾಗ್ಬಿಡ್ತಾನೆ, ಆಸೆಗೆ ಬಿದ್ದು ಸಿರಾಜುದ್ದೌಲ್ನ ಒಬ್ಬ ಸೇನಾಧಿಪತಿಯಾಗಿರ್ತಕ್ಕಂಥ ಮೀರ್ ಜಾಫರ್ ಕೂಡ ಏನಾಗ್ಬಿಡ್ತಾನೆ, ತಟಸ್ಥ ಆಗ್ಬಿಡ್ತಾನೆ. ಇದರಿಂದ ಧೈರ್ಯಗೊಂಡಂಥ ರಾಬರ್ಟ್ ಕ್ಲೈವ್ ಏನು ಮಾಡ್ತಾನೆ, 1757ರಲ್ಲಿ ಜೂನ್ 23ರಂದು ಸಿರಾಜುದ್ದೌಲ್ನ ಮೇಲೆ ಕದನವನ್ನು ಸಾರ್ತಾನೆ. ಪ್ಲಾಸಿ ಅಂತಕ್ಕಂಥ ಸ್ಥಳದಲ್ಲಿ ಯುದ್ಧ ನಡೀತದೆ. ರಾಬರ್ಟ್ ಕ್ಲೈವ್ ಯೋಚನೆ ಮಾಡದಂತೆ ಎಲ್ಲವೂ ನಡೀತದೆ. ಯುದ್ಧ ಭೂಮಿಯಿಂದ ತಪ್ಪಿಸಿಕೊಂಡಂಥ ಸಿರಾಜುದ್ದೌಲ್ನನ್ನು ಸೆರೆ ಹಿಡಿದು ಆತನನ್ನು ಕೊಲ್ಲಲಾಗ್ತದೆ. ಇದು ಏನಂತಂದರೆ ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ಪ್ಲಾಸಿ ಕದನ. ಈ ಒಂದು ಕದನದಿಂದ ಮುಂದೆ ಬ್ರಿಟಿಷರು ಸಂಪೂರ್ಣವಾಗಿ ಇಡೀ ಭಾರತವನ್ನು ಕಬಳಿಸಲಿಕ್ಕೆ ಮುಂದೆ ಇದು ದಾರಿ ಆಗ್ತದೆ. ಈ ಪ್ಲಾಸಿ ಕದನದಿಂದ ಆದಂತಹ ಪರಿಣಾಮಗಳೇನು ಅಂತ ನೋಡಿದರೆ, ಈ ಯುದ್ಧ ಭಾರತೀಯರಲ್ಲಿ ಒಗ್ಗಟ್ಟಿರಲಿಲ್ಲ, ಸಂಘಟನೆ ಇರಲಿಲ್ಲ. ಮತ್ತು ಆ ಕಾಲದಲ್ಲಿ ವ್ಯಾಪಾರಿಗಳು ಹೆಂಗಿದ್ರು ಅಂದರೆ ಲೋಭಿತನ, ಅಂದರೆ ಜಿಪುಣರಾಗಿದ್ದರು, ಟ್ಯಾಕ್ಸನ್ನು ಕಟ್ಟೋದಕ್ಕೆ ಹಿಂದೆ ಮುಂದೆ ತುಳಿತಾ ಇದ್ರು ಅನ್ನೋದನ್ನು ಪ್ರದರ್ಶನ ಮಾಡ್ತದೆ. ನೆಕ್ಸ್ಟ್ ಮೀರ್ ಜಾಫರ್ ಅಂದುಕೊಂಡಂತೆ ಏನಾಗ್ತಾನೆ, ಬಂಗಾಳದ ನವಾಬನಾಗ್ತಾನೆ. ಅದಕ್ಕೆ ಪ್ರತಿಯಾಗಿ ಆತ ಏನು ಮಾಡ್ತಾನೆ, ಬಂಗಾಳ ಪ್ರಾಂತ್ಯದಲ್ಲಿ ವ್ಯಾಪಾರ ನಡೆಸಲಿಕ್ಕೆ ಅನಿರ್ಬಂಧಿತ ಹಕ್ಕು, ನಿರ್ಬಂಧನೇ ಇಲ್ಲ, ರೆಸ್ಟ್ರಿಕ್ಷನ್ನೇ ಇಲ್ಲ, ಯಾವುದಕ್ಕೂ ಫ್ರೀಯಾಗಿ ಅನಿರ್ಬಂಧಿತ ಹಕ್ಕನ್ನು ಕಂಪನಿ ಪಡ್ಕೊಳ್ತದೆ. ನೆಕ್ಸ್ಟ್, ಸಿರಾಜನು ಕಲ್ಕತ್ತಾದ ಮೇಲೆ ನಡೆಸಿದ ಆಕ್ರಮಣಕ್ಕೆ ಯುದ್ಧ ಪರಿಹಾರವಾಗಿ ಮೀರ್ ಜಾಫರ್ ಕಂಪನಿಗೆ 17 ಕೋಟಿ 70 ಲಕ್ಷ ರೂಪಾಯಿಗಳನ್ನು ಕೊಡ್ತಾನೆ. ಒಟ್ಟಾರೆಯಾಗಿ ಮೀರ್ ಜಾಫರ್ ಕಂಪನಿ ಮತ್ತು ನೌಕರರ ಕೈಗೊಂಬೆಯಾಗುವ ಮೂಲಕ ನಿರಂತರವಾಗಿ ಶೋಷಣೆಗೊಳಗಾಗ್ತಾನೆ. ಇದರಿಂದ ನವಾಬನ ಬೊಕ್ಕಸ ಬರಿದಾಯಿತೇ ವಿನಃ ಧನಪಿಶಾಚಿಗಳಾಗಿರ್ತಕ್ಕಂಥ ಕಂಪನಿ ಅಧಿಕಾರಿಗಳ ಹಸಿವು ಮಾತ್ರ ತೀರೋದಿಲ್ಲ. ಇದರ ಪರಿಣಾಮವಾಗಿ ಬ್ರಿಟಿಷರು ಮೀರ್ ಜಾಫರ್ ಅಸಮರ್ಥ ಅಂತ ತಿಳ್ಕೊಂಬಿಟ್ಟು ಅವನ ಸ್ಥಾನದಿಂದ ಪದಚ್ಯುತಿಗೊಳಿಸಿ ಅವನ ಅಳಿಯನಾಗಿರ್ತಕ್ಕಂಥ ಮೀರ್ ಕಾಸಿಂನನ್ನು ಬಂಗಾಳದ ನವಾಬ್ನನ್ನಾಗಿ ಮಾಡ್ತಾರೆ. ಮಾಡಿದ್ದುಣ್ಣೋ ಮಾರಾಯ. ನೋಡ್ರಿ, ಈ ಮೀರ್ ಜಾಫರ್ ಆಸೆಗೆ ಬಿದ್ದರೆ ಕೊನೆಗೆ ಅವನು ಏನು ಮಾಡ್ತಾನೆ? ತನ್ನ ಅಧಿಕಾರವನ್ನು ಕಳ್ಕೊತಾನೆ. ನೆಕ್ಸ್ಟ್ ನೋಡೋಣ ಬಕ್ಸಾರ್ ಕದನ. ಈ ಬಕ್ಸಾರ್ ಕದನದಲ್ಲಿ ಏನಾಗ್ತದೆ ಅಂತಂದರೆ, ಮೀರ್ ಕಾಸಿಂ ಒಬ್ಬ ಸಮರ್ಥ ಆಡಳಿತಗಾರನಾಗಿರ್ತಾನೆ. ಈತ ಏನು ಮಾಡ್ತಾನೆ? ಆರಂಭದಲ್ಲಿ ಕಂಪನಿಗೆ ನಿಷ್ಠೆಯಿಂದ ಇರ್ತಾನೆ. 2 ಲಕ್ಷ ಪೌಂಡ್ ಹಣವನ್ನು ಜೊತೆಗೆ ಕೆಲವು ಪ್ರದೇಶಗಳನ್ನು ಕೂಡ ಕಂಪನಿಗೆ ಬಿಟ್ಕೊಡ್ತಾನೆ. ಆದರೆ ಈ ಒಂದು ಬ್ರಿಟಿಷರ ಹಣದ ದಾಹ ಏನಾಗ್ಬಿಡ್ತದೆ? ಈತನಿಗೆ ಬೇಸರ ತರಿಸ್ತದೆ. ಕೊನೆಗೆ ಈತ ಏನು ಮಾಡಿಬಿಡ್ತಾನೆ? ಶೀಘ್ರವೇ ಅದನ್ನು ತಿಳ್ಕೊಂಬಿಟ್ಟು ಸ್ವತಂತ್ರ ರಾಜ ಆಗಿ ಇರಬೇಕು ಅಂತೇಳಿ ಭಾವಿಸ್ತಾನೆ. ದಸ್ತಕದ ದುರುಪಯೋಗ, ದುರ್ಬಳಕೆಯನ್ನು, ದುರುಪಯೋಗವನ್ನು ಪರಿಶೀಲನೆ ಮಾಡಿಬಿಟ್ಟು ಬಂಗಾಳದ ಎಲ್ಲ ವ್ಯಾಪಾರವನ್ನು ಕೂಡ ಸುಂಕ ಮುಕ್ತವಾಗಿ ಘೋಷಣೆ ಮಾಡಿಬಿಡ್ತಾನೆ. ಇದರಿಂದಾಗಿ ಏನಾಗ್ಬಿಡ್ತದೆ? ಭಾರತೀಯರು ಕೂಡ ಫ್ರೀಯಾಗಿ ಸುಂಕ ಮುಕ್ತವಾಗಿ ವ್ಯಾಪಾರ ಮಾಡಲಿಕ್ಕೆ ಅವಕಾಶ ಸಿಕ್ಬಿಡ್ತದೆ. ಆಗ ಬ್ರಿಟಿಷರ ಜೊತೆಗೆ ನೇರವಾಗಿ ಭಾರತೀಯ ಒಂದು ವ್ಯಾಪಾರಸ್ಥರು ಕೂಡ ವ್ಯಾಪಾರ ಮಾಡಲಿಕ್ಕೆ ಸ್ಪರ್ಧೆಗೆ ಇಳಿತಾರೆ. ಇದರ ಪರಿಣಾಮವಾಗಿ ಬ್ರಿಟಿಷರ ವ್ಯಾಪಾರಕ್ಕೆ ಭಾರೀ ಹೊಡೆತ ಬೀಳ್ತದೆ. ಇದೊಂದೇ ಸಾಕಾಗಿತ್ತು. ಯಾರಿಗೆ? ಬ್ರಿಟಿಷರಿಗೆ, ನವಾಬನನ್ನು ವಿರೋಧ ಮಾಡಲಿಕ್ಕೆ. ಆಗ ಏನು ಮಾಡಿಬಿಡ್ತಾರೆ? ಮೀರ್ ಕಾಸಿಂನ ಕೆಳಗಿಳಿಸ್ತಾರೆ ಅಧಿಕಾರದಿಂದ. ಮತ್ತೆ ಮೀರ್ ಜಾಫರ್ನನ್ನು ನವಾಬ್ನನ್ನಾಗಿ ಮಾಡ್ತಾರೆ. ಬ್ರಿಟಿಷರ ಕುಟಿಲತೆಯನ್ನು ಅರಿತುಕೊಂಡಿದ್ದಂಥ ಮೀರ್ ಕಾಸಿಂ ಏನು ಮಾಡ್ತಾನೆ? ಸಂಘಟನಾತ್ಮಕವಾಗಿ ಹೋರಾಟ ಮಾಡಬೇಕು ಬ್ರಿಟಿಷರ ಜೊತೆ, ನಾನೊಬ್ಬನೇ ಹೋರಾಟ ಮಾಡಿದರೆ ಸಾಕಾಗಲ್ಲ, ಸಂಘಟನೆಯ ಜೊತೆಗೆ ಹೋರಾಟ ಮಾಡಬೇಕು ಅಂತ ತಿಳ್ಕೊಂಡು ಆತ ಭಾರತೀಯ ವ್ಯಾಪಾರಿಗಳು, ಕಸುಬುದಾರರು ಎಲ್ಲರೂ ಅವನ ಬೆಂಬಲಕ್ಕೆ ನಿಲ್ತಾರೆ. ಇದಲ್ಲದೆ ಏನು ಮಾಡ್ತಾನೆ? ಮೊಘಲ್ ಸಾಮ್ರಾಟ ಎರಡನೇ ಶಾ ಆಲಂ, ಔದ್ನ ನವಾಬ ಶುಜಾ ಉದ್ದೌಲ್ ಜೊತೆ ಒಪ್ಪಂದ ಮಾಡ್ಕೊಂಡ್ಬಿಟ್ಟು 1764ರಲ್ಲಿ ಮೀರ್ ಕಾಸಿಂ ಈ ಮೂರೂ ಸಂಯುಕ್ತ ಮೀರ್ ಕಾಸಿಂ ತನ್ನ ಒಂದು ಸಂಯುಕ್ತ ಸೇನೆಗಳ ಜೊತೆಗೆ ಹೆಕ್ಟರ್ ಮನ್ರೋ ನೇತೃತ್ವದಲ್ಲಿ 1764ರಲ್ಲಿ ಬಕ್ಸಾರ್ ಅಂತಕ್ಕಂಥ ಪ್ರದೇಶದಲ್ಲಿ ಯುದ್ಧ ನಡೀತದೆ. ಅಂತಿಮವಾಗಿ ಯುದ್ಧದಲ್ಲಿ ಮತ್ತೆ ಯಾರು ಜಯಗಳಿಸ್ತಾರೆ? ಬ್ರಿಟಿಷರೇ ಜಯಗಳಿಸ್ತಾರೆ. ಮೀರ್ ಕಾಸಿಂ ಸೋತು ಪಲಾಯನ ಮಾಡ್ತಾನೆ. ಎರಡನೇ ಶಾ ಆಲಂ ಶರಣಾಗತನಾಗ್ತಾನೆ. ಬ್ರಿಟಿಷ್ ಶಕ್ತಿಗೆ ತಡೆಯೊಡ್ಡುವ ಈ ಒಕ್ಕೂಟದ ಪ್ರಯತ್ನ ಏನಾಗ್ತದೆ? ಸಂಪೂರ್ಣವಾಗಿ ವಿಫಲ ಆಗ್ತದೆ. ಈ ಅಧ್ಯಾಯದ ಕೊನೆಯ ಘಟ್ಟ ಬಕ್ಸಾರ್ ಕದನದ ಪರಿಣಾಮಗಳೇನು? ಆತ್ಮೀಯ ವಿದ್ಯಾರ್ಥಿಗಳೇ, ಏನಾಯಿತು ಪರಿಣಾಮ ಬಕ್ಸಾರ್ ಕದನ? ನೋಡಿ, ಈಸ್ಟ್ ಇಂಡಿಯಾ ಕಂಪನಿಗೆ ಬಂಗಾಳದ ಮೇಲಿನ ದಿವಾನಿ ಹಕ್ಕನ್ನು ಎರಡನೇ ಶಾ ಆಲಂ ಕೊಡ್ತಾನೆ. ಈಸ್ಟ್ ಇಂಡಿಯಾ ಕಂಪನಿಗೆ ಬಂಗಾಳದ ಮೇಲಿನ ಕರ ವಸೂಲಿ, ದಿವಾನಿ ಹಕ್ಕಂದರೆ ಭೂಕಂದಾಯವನ್ನು ವಸೂಲಿ ಮಾಡುವಂಥ ಹಕ್ಕನ್ನು ಬಿಟ್ಕೊಡ್ತಾನೆ. ಆವಾಗ ಮತ್ತು ಶಾ ಆಲಂ ಹೆಂಗೆ ಬದುಕಬೇಕು? ಅದಕ್ಕೇನು ಮಾಡ್ತಾರೆ? ಶಾ ಆಲಂಗೆ ವಾರ್ಷಿಕವಾಗಿ 26 ಲಕ್ಷ ರೂಪಾಯಿಗಳನ್ನು ಬ್ರಿಟಿಷರು ಏನು ಮಾಡ್ತಾರೆ? ಕೊಡ್ತಾರೆ. ಆ 26 ಲಕ್ಷ ರೂಪಾಯಿಗಳನ್ನು ತೆಗೆದುಕೊಂಡು ಬಂಗಾಳದ ಮೇಲಿನ ತನ್ನ ಹಕ್ಕನ್ನೆಲ್ಲ ಯಾರು ಬಿಟ್ಕೊಡ್ತಾರೆ? ಎರಡನೇ ಶಾ ಆಲಂ. ಆಗ ಔದ್ನ ನವಾಬ ಶೂಜಾ ಉದ್ದೌಲ್ ಯುದ್ಧನ ಮಾಡಿದ ತಪ್ಪಿಗೆ ಕಂಪನಿಗೆ ಯುದ್ಧ ನಷ್ಟ ಪರಿಹಾರವಾಗಿ 50 ಲಕ್ಷ ರೂಪಾಯಿಗಳನ್ನು ಕೊಡಬೇಕಾಗ್ತದೆ. ಮೀರ್ ಜಾಫರ್ ಮರಣ ಹೊಂದ್ತಾನೆ. ಮರಣ ಹೊಂದಿದ್ರಿಂದ ಆತನ ಒಂದು ಮಗನಿಗೆ ವಿಶ್ರಾಂತಿ ವೇತನವನ್ನು ಕೊಟ್ಟು ಬಂಗಾಳದ ಪೂರ್ಣ ಜವಾಬ್ದಾರಿ ಆಡಳಿತ ಕಂಪನಿ ನಿರ್ವಹಿಸ್ತದೆ. ಹೀಗಾಗಿ ಮೊಟ್ಟ ಮೊದಲು ಸಂಪೂರ್ಣವಾದಂಥ ಆಡಳಿತ ಸಿಕ್ಕಂಥ ಭಾರತದ ಪ್ರದೇಶ ಯಾವುದು ಅಂದರೆ ಅದು ಬಂಗಾಳ. ಅಂತಿಮವಾಗಿ ಬಕ್ಸಾರ್ ಕದನ ಬ್ರಿಟಿಷರು ಬಂಗಾಳ, ಬಿಹಾರ್, ಒರಿಸ್ಸಾದ ನಿಜವಾದ ಒಡೆಯರು ಅಂಥೇಳಿ ಈ ಒಂದು ಯುದ್ಧ ದೃಢೀಕರಿಸ್ತದೆ. ಔದ್ ಕೂಡ ಅವರ ಅಧೀನದಲ್ಲಿ ಉಳಿಯುವಂತಾಗ್ತದೆ. 1765ರಲ್ಲಿ ರಾಬರ್ಟ್ ಕ್ಲೈವ್ ಬಂಗಾಳದಲ್ಲಿ ದ್ವಿ ಸರ್ಕಾರ ಪದ್ಧತಿಯನ್ನು ಜಾರಿಗೆ ತರ್ತಾನೆ. ಏನು ಇದು ದ್ವಿ ಸರ್ಕಾರ ಪದ್ಧತಿ ಅಂತ ಅಂದರೆ, ಈ ಸಾಕಷ್ಟು ಸಲ ಪರೀಕ್ಷೆಗೆ ಈ ಪ್ರಶ್ನೆ ಬಂದಿದ್ದುಂಟು, ಭಾಳ ಇಂಪಾರ್ಟೆಂಟ್ ಆದಂಥ ಪ್ರಶ್ನೆ. ಇದರ ಪ್ರಕಾರ ಕಂದಾಯ ವಸೂಲಿ ಮಾಡುವಂಥ, ನಾಗರಿಕ ಮತ್ತು ಅಪರಾಧ ನ್ಯಾಯ ನಿರ್ವಹಣೆ ಮಾಡುವಂಥ ಜವಾಬ್ದಾರಿ ಭಾರತದ ಅಧಿಕಾರಿಗಳಿಗೆ. ಮತ್ತೊಮ್ಮೆ ಕೇಳಿಸ್ಕೊಳ್ಳಿ, ಕಂದಾಯ ವಸೂಲಿ ಮಾಡುವಂಥದ್ದು, ನಾಗರಿಕ ಮತ್ತು ಅಪರಾಧ ನ್ಯಾಯ ನಿರ್ವಹಣೆ ಮಾಡ್ತಕ್ಕಂಥ ಜವಾಬ್ದಾರಿ ಭಾರತೀಯ ಅಧಿಕಾರಿಗಳಿಗೆ. ವಸೂಲಿ ಮಾಡಿದಂಥ ಕಂದಾಯವನ್ನು ತೆಗೆದುಕೊಂಡ್ಬಿಟ್ಟು ಆಡಳಿತವನ್ನು ನಡೆಸುವಂಥ ಜವಾಬ್ದಾರಿ ಬ್ರಿಟಿಷರಿಗೆ. ಈ ರೀತಿ 1765ರಲ್ಲಿ ರಾಬರ್ಟ್ ಕ್ಲೈವ್ ಬಂಗಾಳದಲ್ಲಿ ದ್ವಿಮುಖ ಸರ್ಕಾರ ಪದ್ಧತಿ ಅಥವಾ ದ್ವಿ ಸರ್ಕಾರ ಪದ್ಧತಿಯನ್ನು ಜಾರಿಗೆ ತರ್ತಾನೆ. ಈ ರೀತಿ ಏನಪ್ಪ ಅಂದರೆ ಬ್ರಿಟಿಷರು ತಮ್ಮ ವಾಣಿಜ್ಯ ಹಿತಾಸಕ್ತಿಯನ್ನು ಕಾಪಾಡಿಕೊಳ್ಳುವ ಸಲುವಾಗಿ ಭಾರತದಲ್ಲಿ ರಾಜಕೀಯ ಪರಮಾಧಿಕಾರವನ್ನು ಸ್ಥಾಪನೆ ಮಾಡ್ತಾರೆ. ನೋಡಿ, ಈ ಒಂದು ಇದರಲ್ಲಿ ಏನಾಗ್ತದೆ ಅಂತಂದರೆ ಭಾರತದಿಂದ ಯುರೋಪ್ನಿಂದ ಬಂದಂಥ ಎಲ್ಲ ಏನಂದರೆ ಪೋರ್ಚುಗೀಸರಾಗಿರ್ಬೋದು, ಮತ್ತು ಡಚ್ಚರಾಗಿರ್ಬೋದು, ಫ್ರೆಂಚರಾಗಿರ್ಬೋದು, ಎಲ್ಲರನ್ನೂ ಸೋಲಿಸುವ ಮೂಲಕ ಭಾರತದಲ್ಲಿ ಆಡಳಿತವನ್ನು ಏನಂದರೆ ಸುಭದ್ರವಾಗಿ ನಡೆಸಲಿಕ್ಕೆ ಒಂದೊಂದೇ ಪ್ರದೇಶವನ್ನು ಗೆಲ್ತಾ ಗೆಲ್ತಾ ಏನಂದರೆ ಇಡೀ ಅಖಂಡ ಭಾರತವನ್ನು ಗೆಲ್ಲುವಂಥ ಪ್ರಯತ್ನ ಮಾಡ್ತಾರೆ. ಈ ಒಂದು ಅಧ್ಯಾಯ ತಮಗೆಲ್ಲ ಇಷ್ಟವಾಗಿದ್ದರೆ, ಅರ್ಥವಾಗಿದ್ದಲ್ಲಿ ಈ ಚಾನಲನ್ನು ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಒಳ್ಳೆಯ ಭವಿಷ್ಯ ಸಿಗಲಿ. All the very best. Thank you.